ಜೈಲಿನಲ್ಲಿರುವ ನಟ ದರ್ಶನ್ ಮಾತ್ರ ಯಾರಿಗೂ ಕಾಣದಂತೆ ತಾವಾಯಿತು ತಮ್ಮ ಕೆಲಸ ಆಯಿತು ಅಂತಿರುವಾಗಲೇ ಇತ್ತ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕಾಪಾಡು ಕಾಮಾಖ್ಯೆ ಅಂತಿದ್ದು ದರ್ಶನ್ಗೆ ದೈವಿ ಬಲ ಸಿಗುತ್ತಾ ಅನ್ನೋ ಪ್ರಶ್ನೆ ಮೂಡಿಸಿದೆ. ದರ್ಶನ್ ಕೂಡ ಅಪಾರ ದೈವಿ ಭಕ್ತ. ಎಲ್ಲೇ ಇದ್ದರೂ ಮೈಸೂರಿನ ಬೆಟ್ಟದ ತಾಯಿಯ ದರ್ಶನ ಪಡೆಯೋಕೆ ಬಂದೇ ಬರ್ತಾರೆ. ದರ್ಶನ್ ಜೈಲಿಗೆ ಹೋಗೋ ಮುನ್ನವೂ ದೇವಸ್ಥಾನಕ್ಕೆ ಹೋಗಿದ್ದರು. ಈ ಮುಂಚೆ ಪರಪ್ಪನ ಅಗ್ರಹಾರದಿಂದ ಬಂದಾಗಲೂ ದೇವಿಯ ದರ್ಶನ ಪಡೆದಿದ್ದರು. ಡೆವಿಲ್ ಶೂಟಿಂಗ್ ಶುರುವಾದಾಗ, ಡೆವಿಲ್ ಶೂಟಿಂಗ್ ಮುಗಿದಾಗ ಎಂಥದ್ದೇ ಸಂದರ್ಭದಲ್ಲಿಯೂ ಕೂಡ ಕಾಪಾಡು ತಾಯಿ ಅಂತ ಕೈ ಮುಗಿದು ಅಡ್ಡ ಬೀಳ್ತಿದ್ದ ದರ್ಶನ್ ಪತ್ನಿ ಇದೀಗ ಮತ್ತೊಮ್ಮೆ ಚಾರ್ಜ್ ಫ್ರೇಮ್ ಸಮಯದಲ್ಲಿಯೂ ಕಾಮಾಖ್ಯೆಗೆ ಹೋಗಿ ಬಂದಿರೋದು ಹಲವು ಕುತೂಹಲಕ್ಕೆ ಕಾರಣವಾಗಿದೆ. ಪತಿಯ ಕ್ಷೇಮಕ್ಕೆ ಟೊಂಕ ಕಟ್ಟಿ ನಿಂತ ವಿಜಯಲಕ್ಷ್ಮಿ, ದರ್ಶನ್ ಎಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾಗಲೂ ನಾನಿದ್ದೇನೆ ಅಂತ ಪತಿಯ ಪ್ರತಿ ಕೆಲಸಕ್ಕೂ ಕಷ್ಟಕ್ಕೂ ಬೆನ್ನೆಲುಬಾಗಿ ನಿಂತಿರೋ ವಿಜಯಲಕ್ಷ್ಮಿ ಮನುಷ್ಯರನ್ನ ನಂಬೋದಕ್ಕಿಂತ ಹೆಚ್ಚಾಗಿ ದೇವರನ್ನು ನಂಬಿದ್ದಾರೆ ಅನಿಸುತ್ತೆ. ಅದೇ ಕಾರಣಕ್ಕೆ ಈ ಹಿಂದೆ ದರ್ಶನ್ ಜೈಲು ಸೇರಿದಾಗಲೂ ದೇವರ ಮೊರೆ ಹೋಗಿದ್ದಲ್ಲದೆ ಹರಕೆ ತೀರಿಸುತ್ತಾ ಪತಿಯ ಕ್ಷೇಮಕ್ಕೆ ಟೊಂಕ ಕಟ್ಟಿ ನಿಂತಿದ್ದಾರೆ. ದರ್ಶನ್ ಸದ್ಯ ಯಾರ ಕಣ್ಣಿಗೂ ಕಾಣದಂತೆ ಕತ್ತಲ ಕೋಣೆಯಲ್ಲಿ ಅಜ್ಞಾತವಾಸದಲ್ಲಿರುವಂತೆ ಪರಪ್ಪನಗ್ರಹಾರ ಸೆರೆವಾಸದಲ್ಲಿದ್ದಾರೆ. ಆದರೂ ದರ್ಶನ್ ಪತ್ನಿ ಮಾತ್ರ ಪತಿಯ ಪರವಾಗಿ ಜೈಲ್ ರನ್ ಬಿಟ್ಟು ಟೆಂಪಲ್ ರನ್ ಮಾಡ್ತಲೇ ಇದ್ದಾರೆ. ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.